ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹನುಮಂತ ಅಂಕುಶ್. ನನ್ನ Ankush Smart Money ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ಇಂದಿನ ವಿಡಿಯೋದಲ್ಲಿ ಜ್ಞಾನಯೋಗಾಶ್ರಮ ಬಿಜಾಪುರದ Shiddeshwar ಸ್ವಾಮಿಗಳು ಒಂದು ಕಥೆಯನ್ನು ಹೇಳಿದ್ದಾರೆ. ಬದುಕನ್ನು ಹೇಗೆ ಜೀವನ ಮಾಡಬೇಕು, ಬದುಕನ್ನು ಹೇಗೆ ಸಾಗಿಸಬೇಕು ಮತ್ತು ಬದುಕನ್ನು ಹೇಗೆ ಪ್ರೀತಿಸಬೇಕು ಮತ್ತು ನಾನು ಯಾರು ಅನ್ನುವಂಥ ತಿಳಿದ್ರೆ ನಾವು ಪ್ರೀತಿ ಪ್ರೇಮದಿಂದ ನಾವು ಜೀವನವನ್ನು ಸಾಗಿಸುತ್ತೇವೆ ಮತ್ತು ನಮ್ಮಲ್ಲಿರುವ ಕೋಪ, ಈರ್ಷ್ಯೆ, ದ್ವೇಷ, ಅಸೂಯೆಗಳನ್ನು ಬಿಟ್ಟು ನಮ್ಮ ಉತ್ತಮ ಜೀವನವನ್ನು ಸಾಗಿಸಬಹುದಾಗಿದೆ. ಅವರು ಹೇಳಿರುವ ಒಂದು ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಭೋಜರಾಜ ಮತ್ತು ಕವಿ ಕಾಳಿದಾಸ ಕಾಡಿನಿಂದ ಪ್ರವಾಸ ಮಾಡುತ್ತಿರುವಾಗ ಅವರು ದಾರಿ ತಪ್ಪಿಸಿಕೊಂಡರು. ಬಿಸಿಲು, ದಾಹ, ಹಸಿವು ಅವರನ್ನು ಕಾಡುತ್ತಿದ್ದ ಸಂದರ್ಭದಲ್ಲಿ ಕಾಡಿನ ಮಧ್ಯೆ ಒಂದು ಮುದುಕಿ ಕಾಣಿಸುತ್ತಾಳೆ. ಅವಳ ಕೈಯಲ್ಲಿ ಹಣ್ಣು ಮತ್ತು ನೀರು ಇತ್ತು. ಅಲ್ಲಿ ಸಮೀಪ ಆ ಮುದುಕಿಗೆ ಭೇಟಿಯಾಗ್ತಾರೆ ಇವರು, ಭೋಜರಾಜ ಮತ್ತು ಕಾಳಿದಾಸ. ದಾರಿ ಬಗ್ಗೆ ಕೇಳ್ತಾರೆ ಆ ಮುದುಕಿಗೆ. ಅವಳು ಮೊದಲು ಅವರಿಗೆ ಪರಿಚಯವಿಲ್ಲದೆ ಮೊದಲು ಹಣ್ಣು ಮತ್ತು ನೀರನ್ನು ಕೊಡುತ್ತಾಳೆ. ಇವರು ಸೇವಿಸುತ್ತಾರೆ. ನಂತರ, ಅಮ್ಮ, ನಾವು ದಾರಿ ತಪ್ಪಿದ್ದೇವೆ, ದಯವಿಟ್ಟು ಸ್ವಲ್ಪ ನೀರು ಹಣ್ಣು ಕೊಡಿ ಮತ್ತು ದಾರಿ ತೋರಿಸಿ ಅಂತ ಹೇಳ್ತಾರೆ ಅವರು. ಮುದುಕಿ ಹಣ್ಣು ನೀರು ನೀಡುತ್ತಾಳೆ, ಆದರೆ ಒಂದು ಷರತ್ತು ಕೊಡ್ತಾಳೆ. ನೀವು ಯಾರು ಅಂತ ಹೇಳಿದಾಗ ಮಾತ್ರ ನಿಮ್ಗೆ ದಾರಿ ತೋರಿಸ್ತೇನೆ ಅಂತ ಹೇಳ್ತಾಳೆ. ಅವಾಗ ಅವರು ಷರತ್ತಿಗೆ ಒಪ್ಕೋತಾರ. ಮುದುಕಿ ನಗ್ತಾಳಕ್ಕೆ. ಅವಳು ಆ ಮಾತಿಗೆ ರಾಜ ಭೋಜರಾಜ, ನಾವು ರಾಜರು ಅಂತಂದಾಗ ಆ ಮುದುಕಿ ಆಶ್ಚರ್ಯಚಕಿತಳಾಗಿ, ಮೇಘರಾಜ ಮತ್ತು ಯಮರಾಜ ಮಾತ್ರ ಜಗತ್ತನ್ನೇ ಆಳ್ತಾರ, ನೀವೆಲ್ಲ ರಾಜರು ಅಂತಾಳ. ಎರಡನೇದ್ದು ಹಂಗ ಅಂದ್ಕೂಳೆ ಭೋಜರಾಜ ಹೇಳ್ತಾರ, ನಾವು ಆಳಾವರು ಅಂದರೆ ರಾಜಮಂತಂದ ಆಳವರು, ನೀವೇನು ಆಳ್ತೀರಿ ಮುದುಕಿ ಅಂತಾಳ. ಭೂಮಿ ಮತ್ತು ಪ್ರಕೃತಿ ಮಾತ್ರ ನಿಜವಾಗಿ ಆಳೋವು. ಆವಾಗ ಮತ್ತೆ ಮುದುಕಿ ನಗುತ್ತಾ ಕೆಣಕ್ತಾಳೆ, ನೀವು ಯಾರು ಹೇಳ್ರಿ ನಿಜವಾಗಿ ಅಂತ ಹೇಳ್ಕೊಳ್ಳೆ, ನಾವು ಶ್ರೀಮಂತರು ಅಂತ ಹೇಳ್ತಾರೆ ಅವರು. ಅವಾಗ ಆಕೆ ಮತ್ತೆ ನಗುತ್ತಾ, ಪರ್ವತಗಳು ಸಾಗರ ಮಾತ್ರ ಶ್ರೀಮಂತರಾಗಿರ್ತಾರೆ, ಅವು ಕೊಡುವುದು ಹೆಚ್ಚು, ತೆಗೆದುಕೊಳ್ಳೋದೇ ಇಲ್ಲ, ಹಂಗಿದ್ದಾಗ ನೀವು ಅಲ್ಲ ಅಂತ ಹೇಳ್ತಾಳೆ. ಆವಾಗ ಭೋಜರಾಜ ಹೇಳ್ತಾನೆ, ನಾವು ಮಹಾಕವಿಗಳು ಅಂತ.
ಮಹಾನ್ ಕವಿ ಅಂದ್ರೆ ಪ್ರಕೃತಿ. ಇವಳ ಕವನಕ್ಕೆ ಯಾವುದೇ ಮಿತಿ ಇಲ್ಲ. ಹಂಗಿಂದಲೂ ಇದನ್ನು ನೀವು ಸುಳ್ಳು ಹೇಳ್ತೀರಿ ಅಂತಂದಾಗ ನಾವು ಜನಪ್ರಿಯರು ಅಂತ ಹೇಳ್ತಾನೆ ಭೋಜರಾಜ. ಜನಪ್ರಿಯರು ಜನಪ್ರಿಯರು ಅಂತಂದ್ರೆ ಎರಡೇ ಇರೋದು, ಅನ್ನ ಮತ್ತು ನೀರು. ಅವುಗಳನ್ನು ಎಲ್ಲರೂ ಪ್ರೀತಿಸುತ್ತಾರೆ. ಆಮೇಲೆ ಭೋಜರಾಜ ಹೇಳ್ತಾನೆ, ನಾವು ಅತಿಥಿಗಳು ಗೆಸ್ಟ್ ಅಂತ ತಿಳ್ಕೊ ನೀನು ಅಂತೇಳಿ. ಅಲ್ಲ, ಯೌವನ ಮಾತ್ರ ಎಲ್ಲರಿಗೂ ಅತಿಥಿ. ಬಂದು ಬೇಗ ಬಂದು ಬೇಗ ಹೋಗಿಬಿಡ್ತದೆ. ಆಮೇಲೆ ಅವರು ಮುದುಕಿ ಬಿಡುದಿಲ್ಲ, ಯಾರು ಹೇಳ್ರಿ ನೀವು ಅಂತ ಅಂದಾಗ ನಾವು ಸನ್ಯಾಸಿಗಳು ಅಂದ್ಕೊಳ್ಳೆ. ಸನ್ಯಾಸಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಮತ್ತು ಶಾಂತಿ ಮಾತ್ರ ಶಾಶ್ವತ ಸನ್ಯಾಸಿಗಳು. ಅವು ಮನ್ಯಾಗ ಇರ್ತಾವ, ಇರುವುದಿಲ್ಲ. ಅವು ಸನ್ಯಾಸಿಯಾಗಿ ಹೋಗ್ಬಿಡ್ತಾವ ಅಂತ. ಆಮೇಲೆ ಈ ಭೋಜರಾಜನಿಗೆ ಏನು ಹೇಳ್ಬೇಕಪ್ಪ ಅಂತ ತಿಳಿದಿಲ್ಲ. ಸಹನಶೀಲರು ನಾವು ಅಂತ ಹೇಳ್ತಾನೆ ಭೋಜರಾಜ. ಅವಾಗ ಆಕೆ ಮುದುಕಿ ಹೇಳ್ತಾಳೆ, ಜಗತ್ತಿನಲ್ಲಿ ತಾಯಿ ಮತ್ತು ಭೂಮಿ ಮಾತ್ರ ಸಹನಶೀಲರು, ಹಂಗೆ ನೀವು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅವಾಗ ನಾವು ಮತ್ತೊಂದು ಹೇಳ್ತಾನೆ, ದುರ್ಬಲರು ನಾವು ಅಂತ. ಸ್ಟುಪಿಡ್ ಅಂತ ಅಂದ್ಬಿಡ್ತಾನೆ. ಪ್ರಾಣಿ ಮಾತ್ರ ನಿಜವಾದ ದುರ್ಬಲರು, ನೀವು ಸಾಧ್ಯ ಇಲ್ಲ, ನೀವೇನೋ ಸುಳ್ಳು ಹೇಳ್ತೀರಿ ಅಂತ ಅಂದ್ಕೊಳ್ಳೆ, ನಾವು ಸೋತು ಬಿಟ್ವಿ ಅಂತ ಹೇಳ್ತಾನೆ. ಅವಾಗ ಎಂಟು ಹೆಣ್ಣುಗಳನ್ನು ಹೆತ್ತಿದವ ಅವ ಸೋತಿದವ, ಅದು ನೀವು ಸುಳ್ಳು ಹೇಳ್ತೀರಿ ಅಂದ್ಕೊಳ್ಳೆ. ಇಲ್ಲ, ನಾವು ಮೂರ್ಖರು ಅಂತ. ಅವಾಗ ಮುದುಕಿ ನಗುತ್ತಾ ಹೇಳ್ತಾಳ, ಯಾರು ಸಾಲ ಮಾಡಿ ಆ ಸಾಲ ಚಕ್ರದಿಂದ ಹೊರಬರಲಾರದೆ ಇರ್ತಾನೋ ಅವನೇ ಮೂರ್ಖ ಅಂತ ಹೇಳ್ತಾಳ ಮುದುಕಿ. ಕೊನೆಗೆ ಭೋಜರಾಜ ಮೌನ ಆಗ್ಬಿಡ್ತಾನೆ. ಅಷ್ಟು ಪ್ರಶ್ನೆಗೆ ಉತ್ತರಿಸಲು ಭೋಜರಾಜನಿಗೆ ಆಗುವುದಿಲ್ಲ. ಅವರು ತಲೆಯನ್ನು ಬಾಗಿಸಿ, ನಾನು ಯಾರು ಎಂಬುದು ನಮಗೆ ಗೊತ್ತಿಲ್ಲ ಎಂದು ಒಪ್ಪುತ್ತಾರೆ. ಆವಾಗ ಮುದುಕಿಯ ಜ್ಞಾನೋದಯದ ವಾಕ್ಯ, ಮುದುಕಿ ಸಂತೋಷದಿಂದ ಹೇಳ್ತಾಳೆ, ಈಗ ನೀವು ಜಾಣರು, ನಾನು ಯಾರೂ ಅಲ್ಲ ಎಂಬ ಅರಿವು ಬಂದಾಗ ಅದೇ ನಿಜವಾದ ಜ್ಞಾನ, ವಿಸ್ಡಮ್ ಅದು. ಅವಳು ಮುಂದೆ ಇರೋ ದಾರಿಯನ್ನು ತೋರಿಸುತ್ತಾಳೆ. ಈ ಕಥೆಯ ಸಾರಾಂಶ ಶ್ರೀ ಸ್ವಾಮಿಗಳು ಹೇಳಿದ್ದು, ಸ್ವಾರ್ಥ, ಅಹಂಕಾರ, ಕೋಪ, ಹೋಲಿಕೆ, ಸಾಲದ ಒತ್ತಡ, ನಾನು ಎಂಬುದನ್ನು ಬಿಟ್ಟು ನೀವು ಜೀವನವನ್ನು ಸುಂದರ, ಶಾಂತ, ನೆಮ್ಮದಿಯ ಜೀವನವನ್ನು ಸಾಗಿಸಬಹುದು. ಸ್ನೇಹಿತರೆ, ನಾವು ಯಾರು ಎಂಬ ಪ್ರಶ್ನೆ ಕೇವಲ ತತ್ವ ವಿಚಾರ ಅಲ್ಲ, ಜೀವನವನ್ನು ಬದಲಾಯಿಸುವುದು ಸತ್ಯ. ಇದನ್ನು ತಿಳಿದಾಗ ನಮಗೆ ಕೋಪ, ಈರ್ಷ್ಯೆ, ಒತ್ತಡ, ನೋವು ಇವೆಲ್ಲ ನಾಶವಾಗಿಬಿಡ್ತಾವೆ. ನಿಜವಾಗಿ ನಾವು ಯಾರು? ಭೋಜರಾಜ ಮುದುಕಿ ಕತೆ ಜೀವನ ಬದಲಾಯಿಸುವ ಜ್ಞಾನ.
ನಮಗೆ ಮಾರ್ಗದರ್ಶನವಾಗಬೇಕು. ಭೋಜರಾಜ ಮುದುಕಿ ಕತೆ ಮೂಲಕ ನಾನು ಯಾರು ಎಂಬ ಅತ್ಯಂತ ಮಹತ್ವದ ಪ್ರಶ್ನೆಗೆ ಸುಂದರ ಉತ್ತರ. ನೀವು ಸಾರಿಗೆ ನೌಕರರಾಗಲಿ, ಸರ್ಕಾರಿ ನೌಕರಾಗಲಿ, ಯಾವುದೇ ಕ್ಷೇತ್ರದಲ್ಲಾಗಲಿ, ಈ ಜ್ಞಾನದ ಪ್ರತಿಯೊಬ್ಬರ ಜೀವನವನ್ನು ಬದಲಾಯಿಸುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.